ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಮೂರು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು, ನಮ್ಮ ಮನೇಲಿ ಇವತ್ತಿನ ಊಟ ಏನು ಮಾಡಿದ್ದೀವಿ ಅಂತ. ಇನ್ನೊಂದು, ಒಂದು blue colour gown ಹಾಕಿದ್ದೀನಲ್ಲ ಅದ್ರ ಬಗ್ಗೆ ಮಾಹಿತಿ. ಮತ್ತು ಇನ್ನೊಂದು, ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಇದೆಯಲ್ಲ ಅದ್ರದ್ದು ಬೆಲೆ ಎಷ್ಟು ಅಂತ ನೀವು ಕಂಡುಹಿಡಿಬೇಕು. ಇದೊಂದು ಟಾಸ್ಕ್ ಅಂತ. ಓಕೆನಾ? ಇವಾಗ ಶುರು ಮಾಡೋಣ ವಿಡಿಯೋನ. ಮೊದಲನೇದಾಗಿ ಫಸ್ಟು ಖಾರ ರುಬ್ಕೊಳ್ಳೋಕ್ಕೆ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಣಮೆಣ್ಸಿಕಾಯಿ ಇರುತ್ತಲ್ಲ ಅದನ್ನು ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಅನ್ನೋ ಅಲ್ಲ, ಈ ಕಡೆ ತುಂಬ ಲೈಟಾಗೂ ಅಲ್ಲ, ಮೀಡಿಯಮ್ ಆಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದನ್ನ ಜಾರ್ಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣನ್ನು ಹಾಕೋಬೇಕು. ಮತ್ತು ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ರುಬ್ಬಿಟ್ಕೋಬೇಕು. ಅದಾದಮೇಲೆ ಅದಾದಮೇಲೆ ಒಂದು ಬಾಣಲಿನೇ ಮತ್ತೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೋಬೇಕು. ಆದಷ್ಟು ಬೇಗ ಸೀದೋಗ್ಬಿಡುತ್ತೆ ಬೆಳ್ಳುಳ್ಳಿ ಎಲ್ಲ, ಕಪ್ಪಗಾಗ್ಬಿಡುತ್ತೆ ಅಂತ. ಅದಾದಮೇಲೆ ಬೆನ್ ಬೇಳೆನ ಕುಕ್ಕರ್ಗೆ ಹಾಕ್ಕೊಂಡು ಮೊದಲೇ ಕೂಗ್ಸಿಟ್ಕೊಂಡಿರ್ತೀನಿ. ಅದೆಲ್ರಿಗೂ ಗೊತ್ತಿರುತ್ತೆ ಅಂತ ನಾನು ಅದನ್ನು ತೋರ್ಸೋಕೆ ಹೋಗಲಿಲ್ಲ. ಅದನ್ನು ಎತ್ತಿ ಒಗ್ಗರಣೆಗೆ ಹಾಕಬೇಕು. ಏನು ಒಗ್ಗರಣೆ ಇರ್ತೀವಲ್ಲ ಅದಕ್ಕೆ ಹಾಕ್ಬಿಟ್ಟು ಅದನ್ನು ಅಷ್ಟು ಸ್ವಲ್ಪ ಉಪ್ಪು ಹಾಕ್ಬೇಕು. ಯಾಕಂದರೆ ಬೇಳೆ ಬೇಯೋ ಹೊತ್ತಲ್ಲೇ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಅದು ಕುದಿಯೋಕ್ಕೆ ಬರಬೇಕು. ಅದು ನೀಟಾಗಿ ಕುದ್ದಾದಮೇಲೆ ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಆಫ್ ಮಾಡಬೇಕು. ಹಾಕಿದ್ರೆ ಅಷ್ಟು ಮಾಡಿದ್ರೆ ಒಂದು ಸಾಂಬಾರು ಏನಿರುತ್ತೆ ಅದು ರೆಡಿಯಾಗುತ್ತೆ. ಈಗ ಮುದ್ದೆ ಮಾಡೋ ಟೈಮು. ಮುದ್ದೆ ಮಾಡೋಕ್ಕಿಂತ ಮುಂಚೆ ರಾಗಿ ಹಿಟ್ಟನ್ನು ಜರಡಿ ಇಟ್ಕೋಬೇಕು. ಜರಡಿ ಇಟ್ಕೊಂಡ್ಮೇಲೆ ಅದನ್ನು ಒಲೆ ಮೇಲೆ ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕಲಸಿಟ್ಬಿಡ್ತೀನಿ ನಾನು ಮೊದಲೇ. ಬೇರೆಯವ್ರು ಯಾವ ಥರ ಮಾಡ್ತಾರೋ ಮುದ್ದೆನ ನನಗೆ ಗೊತ್ತಿಲ್ಲ. ನೀರು ಒಳಗಡೆ ಹಾಕ್ಬಿಟ್ಟು ಕಲಸಿಟ್ಬಿಟ್ಟು ನೀಟಾಗಿ ಅದನ್ನು ಒಲೆ ಮೇಲೆ ಇಡ್ತೀನಿ. ಅದಾದಮೇಲೆ ಅದು ಗಂಟಾಗಬಾರ್ದು ಅಂತ ಹೇಳೋ ಒಂದು ಕಾರಣಕ್ಕೆ ಉಪ್ಪು ಮತ್ತು ಆಯಿಲನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಕುದಿಯೋಕೆ ಇಡ್ತೀನಿ. ಅದನ್ನು ಲಾಂಗ್ ಪ್ರೊಸೆಸ್ ತೋರಿಸಿಲ್ಲ ನಾನು, ಅಷ್ಟೇ ಮಾತ್ರ ತೋರಿಸಿರೋದು. ಆ್ಯಸ್ ಯೂಶ್ವಲ್ ಮುದ್ದೆ ಎಲ್ರಿಗೂ ಬರುತ್ತೆ, ಸೊ ಹಾಗಾಗಿ ಇಷ್ಟು ಮಾತ್ರ ತೋರಿಸಿದ್ದೀನಿ. ಇವಾಗ ಮುದ್ದೆ ಊಟ ರೆಡಿ ಆಯಿತು. ಖಾರ ರುಬ್ಬಿರೋದು ನೋಡಿ, ನೋಡ್ತಾ ಇದ್ದೀರಲ್ವಾ? ಖಾರ ರುಬ್ಬಿರೋದು ನೋಡ್ತಾ ಇದ್ದೀರಿ. ಇವಾಗ ನೆಕ್ಸ್ಟು ಮುದ್ದೆ ಊಟ ರೆಡಿ ಆಯಿತು. ಎಲ್ಲ ನಾವು ಮೂರು ಜನ ಕೂತ್ಕೊಂಡು ಊಟ ಮಾಡಿದ್ವಿ. ನಾನು, ನನ್ನ ಹಸ್ಬೆಂಡ್, ಪಾಪು, ಮೂರು ಜನನೂ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಇವಾಗ ನಾನು ತಮ್ಮನೇಲಿ ಹಾಕಿರುವಂತೆ ಒಂದು blue colour gown ಹಾಕ್ಕೊಂಡಿದ್ದೀನಲ್ವ, ಇದು ಆ್ಯಕ್ಚುಲಿ ನನ್ನ ಬರ್ಡೇಗೆ ಹಾಕ್ಕೊಂಡಿದ್ದು. ಇದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ನಿಮಗೆ ಲಿಂಕ್ ಬೇಕು ಅಂದರೆ ನಾನು ಹಾಕ್ಕೊಡ್ತೀನಿ ನಮ್ಮೊಂದು ಡಿಸ್ಕ್ರಿಪ್ಷನಲ್ಲಿ. ಇದಕ್ಕೆ ಎಷ್ಟಪ್ಪ ಅಂತಂದರೆ ನಿಜವಾಗ್ಲೂ ತ್ರೀ ಹಂಡ್ರೆಡ್ ಸಮಥಿಂಗ್ ಅಷ್ಟೇ ಈ ಒಂದು ಬ್ಲೂ ಕಲರ್ ಗೌನ್ಗೆ. ಬಟ್ ನೋಡೋಕ್ಕೆ ಹಂಗೆ ಅನಿಸೋದೇ ಇಲ್ಲ, ಸಿಕ್ಕಾಪಟ್ಟೆ ಸೂಪರಾಗಿದೆ ಅಂತ ಅನಿಸುತ್ತೆ. ನಂಗೆ ತುಂಬ ಜನ ಕೇಳಿದ್ರು, ಎಷ್ಟು ಮ್ಯಾಮ್ ಎಲ್ಲಿ ತೊಗೊಂಡ್ರಿ, ಚೆನ್ನಾಗಿದೆ ಅಂತೆಲ್ಲ ಕೇಳಿದ್ರು. ಬಟ್ ನಿಜವಾಗ್ಲೂ ಅಷ್ಟೇ, ಸೀರಿಯಸ್ ಆಗಿ ಬರೀ ತ್ರೀ ಹಂಡ್ರೆಡ್ ರುಪೀಸ್ ಸಮಥಿಂಗ್ ಅಷ್ಟೇ blue colour gown. Even quality ಕೂಡ ಚೆನ್ನಾಗಿದೆ ಮತ್ತು ನೀಟ್ ವೇರು ಲುಕ್ಕು ಮಾತ್ರ ಸೂಪರಾಗಿರುತ್ತೆ. ಚೆನ್ನಾಗಿದೆ ಬಟ್ಟೆ. ನೀವು ಏನಾದ್ರು ಬೇಕು ಅಂತ ಅಂದರೆ ಮೀಶೋದಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಲಿಂಕ್ ಬೇಕು ಅಂದರೆ ನನಗೆ ಮೆಸೇಜ್ ಕಮೆಂಟ್ ಮಾಡಿ.
ಮತ್ತು ಇವಾಗ ನಾನೊಂದು ಸ್ಯಾರಿ ಹಾಕಿರ್ತೀನಿ ನೋಡಿ, ಆ ಸ್ಯಾರಿ ಬಂದು ಕಾಂಚೀಪುರಮಲ್ಲಿ ತೊಗೊಂಡಿದ್ದು, ಮೀನ್ಸ್ ಕಂಚಿಯಲ್ಲಿ ತೊಗೊಂಡಿದ್ದು ಕಾಂಚೀಪುರಂ ಸಿಲ್ಕ್ ಸ್ಯಾರಿ. ಅದಕ್ಕೆ ನನಗೆ ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ಅಂತೇಳಿ ನಾನು ಇನ್ನೂ ಅದಕ್ಕೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿಲ್ಲ. ಇದು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಅಂತ ತೊಗೊಂಡಿರೋ ಸ್ಯಾರಿ. ಅದನ್ನು ನೀವು ಎಷ್ಟು ಬೆಲೆ ಇರ್ಬೋದು ಅಂತ ನೀವು ಗೆಸ್ ಮಾಡಿ ನನಗೆ ಹೇಳಿ. ನನಗೆ ಸಂಕ್ರಾಂತಿ ಆಫರ್ ಅಂತ ಹೇಳ್ಬಿಟ್ಟು ಅದು ಕಮ್ಮಿಗೆ ಬಂದಿದೆ, ಬಟ್ ಅದು ರಿಯಲ್ ಪ್ರೈಸು ಎಕ್ಸ್ಟ್ರಾ ಇದೆ. ಬಟ್ ನಾನು ತಗೊಂಡಿರೋ ಪ್ರೈಸ್ನ ಹೇಳಿ ನೋಡೋಣ, ಕಮೆಂಟ್ ಮಾಡಿ ಏನು ಇರ್ಬೋದು ಪ್ರೈಸ್ ಅಂತ ಹೇಳ್ಬಿಟ್ಟು, ಓಕೆನಾ? ಅಷ್ಟು ಹೇಳ್ತಾ ನಾನು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಅಷ್ಟೇ ನಾನು ಕೇಳ್ಕೊ.